ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ರೇಷನ್ ಕಾರ್ಡು 2ರಿಂದ 3 ಗಂಟೆ ಗಂಟ ಹೊಸ ಅರ್ಜಿ ಯಾರೆಲ್ಲ ಹಾಕಿಸ್ಕೊಳ್ಬೋದಾಗಿತ್ತು ಅಂಥವ್ರಿಗೂ ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ದರು. ನಾನು ಇಮ್ಮಿಡಿಯೇಟ್ಲಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕೆ ಅಂದರೆ ನೋಟಿಸನ್ನು ಸಹ ಕೊಡದೆ ಇಮ್ಮಿಡಿಯೇಟ್ಲಿ ಬಿಟ್ಟಿದ್ದರು. ಆದರೆ ನಾನು ಒಂದು ಪೋಸ್ಟನ್ನು ಹಾಕಿದ್ದೆ, ರೇಷನ್ ಕಾರ್ಡ್ ತಿದ್ದುಪಡಿ ಅಂದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಬಿಟ್ಟಿದ್ದಾರೆ, 2ರಿಂದ 3 ಗಂಟೆ ತನಕ ಪ್ಲೀಸ್ ಅರ್ಜಿಯನ್ನು ಹಾಕಿಸ್ಕೊಳ್ಳಿ ಅಂತ ಒಂದು ಪೋಸ್ಟನ್ನು ಹಾಕ್ಸಿದ್ದೆ. ಬಟ್ ಹಾಕಿದ್ದೆ ನಾನೇ. ಬಟ್ ಆದರೂ ಎಷ್ಟು ಜನ ಅಪ್ಲಿಕೇಶನನ್ನು ಹಾಕಿಸ್ಕೊಂಡ್ರೋ ಇಲ್ಲವೋ ಗೊತ್ತಿಲ್ಲ. ಆದರೂ ತುಂಬ ತಡ ಆಗಿಬಿಟ್ಟಿತ್ತು. ಅಂದರೆ ಎರಡೂವರೆಗೆ ನಾನು ಪೋಸ್ಟ್ ಮಾಡಿರೋದು, ಅದು ರೇಷನ್ ಕಾರ್ಡ್ ಬಿಟ್ಟಿದ್ದೆ 2 ಗಂಟೆಗೆ. ಯಾಕೆಂದರೆ ನಮಗೆ ನೋಟಿಸ್ ಏನು ಕೂಡಲೇ ಕೊಡದೆ ಇಮ್ಮಿಡಿಯೇಟ್ಲಿ ಏನು ಮಾಡ್ತಾರೆ ಅವರು, ರೇಷನ್ ಕಾರ್ಡು ಹೊಸದಾಗಿ ಯಾರೆಲ್ಲ ಅಪ್ಲೈ ಮಾಡಬೇಕು ಆ ಥರ ಬಿಟ್ಬಿಡ್ತಾರೆ ರೇಷನ್ ಕಾರ್ಡ್ಗಳನ್ನ. ಸುಮ್ಮನೆ ಇಮ್ಮಿಡಿಯೇಟ್ಲಿ ನಮ್ಗೆ ಗೊತ್ತೂ ಸಹ ಆಗೋದಿಲ್ಲ ಅದು. ಆ ಥರ ಒಂದು ಪ್ರಾಬ್ಲಮ್ಗಳು ಆಗ್ತಾನೆ ಇರ್ತವೆ, ಏನೋ ಮಾಡೋದಕ್ಕಾಗೋದಿಲ್ಲ, ಎಷ್ಟೋ ಜನಕ್ಕೆ ಗೊತ್ತೇ ಆಗೋದಿಲ್ಲ. ಇಂತಹ ಒಂದು ಸಿಚುವೇಷನ್ನಲ್ಲಿ ನೀವು ರೇಷನ್ ಕಾರ್ಡ್ಗೆ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಯಾವುದೇ ರೀತಿಯ ಒಂದು ಸರ್ವರ್ ಸಮಸ್ಯೆಗಳಿಲ್ಲದೇ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಆ ಟೈಮ್ನಲ್ಲಿ. ಅಂದರೆ ನೆನ್ನೆ ಬಿಟ್ಟಿದ್ರಲ್ಲ ಆ ಥರ ಬಿಟ್ಟರೆ ನೀವು ಮೊದಲನೇದಾಗಿ ಏನು ಮಾಡಬೇಕು ಅಂದರೆ ಸೈಬರ್ಗೆ ವಿಸಿಟ್ ಮಾಡಿ ಇಮ್ಮಿಡಿಯೇಟ್ಲಿ ಏನು ಮಾಡ್ತೀರಾ ಅಂದರೆ ಕೂಡಲೇ ಸೈಬರ್ಗಳಿಗೆ ವಿಸಿಟ್ ಮಾಡಿ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್, ಅಂದರೆ ಅದು ಒಂದು ಸೆಟ್ ಜೆರಾಕ್ಸನ್ನು ಅವರು ಕೊಟ್ಟರೆ ಅವ್ರು ಬಿಟ್ಟಿದ ತಕ್ಷಣ ನಿಮಗೆ ಕೂಡಲೇ ಕಾಂಟ್ಯಾಕ್ಟ್ ಮಾಡಿಕೊಂಡು OTP ಮೂಲಕ ಒಂದು ರೇಷನ್ ಕಾರ್ಡ್ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ಗಳು ಹಾಕಿಸ್ಕೊಳ್ಬೇಕು ಅಂಥವ್ರಿಗೆ ಒಂದು ಭರ್ಜರಿ ಐಡಿಯಾವನ್ನು ಕೊಡ್ತಾ ಇದ್ದೀನಿ. ಒಂದು ಸೆಟ್ ಜೆರಾಕ್ಸನ್ನು ಕೊಟ್ಟರೆ ಅವ್ರೇನು ಮಾಡ್ತಾರೆ, ಒಂದು OTP ಮೂಲಕ ನಿಮ್ಮ ಅರ್ಜಿಯನ್ನು ಸಬ್ಮಿಟ್ ಮಾಡ್ತಾರೆ. ಅದ್ರ ಜೊತೆಗೆ ಹಳೇದು ಯಾವುದಾದ್ರೂ ನಿಮ್ಮ ಅಕ್ಕಪಕ್ಕದ ಮನೆಯವ್ರದ್ದು ಒಂದು ರೇಷನ್ ಕಾರ್ಡ್ ಜೆರಾಕ್ಸ್ ಇದ್ದರೆ ತೊಗೊಂಡೋಗಿ ಕೊಡಿ, ಉತ್ತಮ. ಯಾಕೆಂದರೆ ಒಂದು ಸೊಸೈಟಿ ಕೊಡಿ, ಇಮ್ಮಿಡಿಯೇಟ್ಲಿ ಯಾರಿಗೂ ಸಹ ಗೊತ್ತಾಗೋದಿಲ್ಲ. ಅದರಲ್ಲಿ ಕೆಲವೊಂದು ಕೋಡ್ಸ್ಗಳಿರ್ತದೆ, ಆ ಕೋಡ್ಸ್ಗಳನ್ನ ಹುಡ್ಕೋದಕ್ಕೆ ತುಂಬ ಈಸಿ ಆಗುತ್ತೆ. ಅಕ್ಕಪಕ್ಕದ ಮನೆಯವ್ರದ್ದು ರೇಷನ್ ಕಾರ್ಡು ಸಹ ಒಂದು ಫೋಟೋ ಹೊಡ್ಕೊಂಡು ಹೋಗಲಿ, ಅಥವಾ ಒಂದು ಸೆಟ್ ಒಂದು ಅದು ಒಂದು ಜೆರಾಕ್ಸ್ ತೊಗೊಂಡೋಗ್ಬಿಟ್ಟು ನೀವು ಸೈಬರ್ಗಳಿಗೆ ಕೊಟ್ಟರೆ ಇಮ್ಮಿಡಿಯೇಟ್ಲಿ ರೇಷನ್ ಕಾರ್ಡ್ಗೆ ಬಿಟ್ಟಿದ ತಕ್ಷಣ ಕೂಡಲೇ ಅರ್ಜಿಯನ್ನು ಹಾಕಿಸಿ ನಿಮಗೆ ಒಂದು ಅಕ್ಲಾಟ್ಮೆಂಟ್ ಫಾರಮನ್ನು ಕೊಡ್ತಾರೆ. ಅದನ್ನು ತೊಗೊಂಡೋಗ್ಬಿಟ್ಟು ನೀವು ನೇರವಾಗಿ ಫುಡ್ ಆಫೀಸ್ಗೆ ಸಬ್ಮಿಟ್ ಮಾಡಿದ್ರೆ, ಗೌರ್ಮೆಂಟಿಂದ ಯಾವಾಗಾದರೂ ಅನೌನ್ಸ್ ಮಾಡಿದ್ರೆ ಹೊಸ ರೇಷನ್ ಕಾರ್ಡ್ಗೆ ಅಪ್ರೂವಲ್ ಮಾಡ್ತಾಯಿದ್ದೀವಿ ಅಂತ ಇಮ್ಮಿಡಿಯೇಟ್ಲಿ ಅವರು ಅಪ್ರೂವಲ್ ಮಾಡೋ ಥರ ಏನಾದರೂ ಇದ್ದರೆ ಅಪ್ರೂವಲ್ ಮಾಡಿ ನಿಮಗೆ ರೇಷನ್ ಕಾರ್ಡನ್ನು ಕೊಡ್ತಾರೆ. ಸ್ನೇಹಿತರೆ, ಅದೇ ರೀತಿ ನೆಕ್ಸ್ಟು ಅಂದರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯಾವಾಗ ಬಿಡಬಹುದು ರೇಷನ್ ಕಾರ್ಡು ಹೊಸದಾಗಿ ಅಪ್ಲೈ ಮಾಡೋದಕ್ಕೆ? ಮೊದಲನೇದಾಗಿ ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡು ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಅಟ್ಲೀಸ್ಟ್ ವಾರಕ್ಕೆ 2 ಬಾರಿ ಆದರೂ ಬಿಟ್ಟೇ ಬಿಡ್ತಾರೆ. ಒಂದೊಂದು ಗಂಟೆಗಳ ಕಾಲಾವಕಾಶವನ್ನು ಕೊಟ್ಟು ಅಟ್ಲೀಸ್ಟ್ ಒಂದು 2ರಿಂದ 3 ಸರಿ ಆದರೂ ಬಿಡ್ತಾರೆ. ಬಟ್ ಆ ಟೈಮ್ನಲ್ಲಿ ನಮಗೆ ಗೊತ್ತಾಗೋದಿಲ್ಲ, ಅವಾಗವಾಗ ಚೆಕ್ ಮಾಡ್ತಾಯಿದ್ರೆ ನಮ್ಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ನೀವೇನು ಮಾಡ್ತೀರಾ ಅಂದರೆ ಒಂದು ವಾರಕ್ಕೆ 2ರಿಂದ 3 ಸರಿ ಆದರೂ ಮಿನಿಮಮ್ ಬಿಡ್ತಾವ್ರೆ. ಈಗ ಅದಕ್ಕೆ ಸೈಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ಕೂಡಲೇ ಆ ಕೆಲಸ ಮಾಡಿ. ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಕ್ಯಾಸ್ಟು ಮತ್ತು ಇನ್ಕಮು, ಆಧಾರ್ ಕಾರ್ಡು, ಇದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಎಲ್ಲನೂ ಸಹ ಕಂಪ್ಲೀಟಾಗಿ ಡೀಟೇಲಾಗಿ ರನ್ನಿಂಗಲ್ಲಿರಬೇಕಾಗುತ್ತೆ. ಅಕಸ್ಮಾತ್ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ಸಹ ಕೂಡಲೇ ಇಮಿಡಿಯೇಟ್ಲಿ ಚೇಂಜ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಅಪ್ಲಿಕೇಶನ್ ಏನೋ ತೊಗೊಬಿಡುತ್ತೆ, ಬಟ್ ಆದರೆ ಏನಾಗುತ್ತೆ ಅಂದರೆ ಇಮಿಡಿಯೇಟ್ಲಿ ರೇಷನ್ ಕಾರ್ಡು ಅಪ್ಲಿಕೇಶನನ್ನು ತಗೊಳ್ಬಿಡುತ್ತೆ, ಬಟ್ ಅಪ್ರೂವಲ್ ಆಗಬೇಕಾದ್ರೆ ತುಂಬ ಸಮಸ್ಯೆಗಳು ಎದುರಿಸಬೇಕಾಗುವಂಥ ಒಂದು ಪರಿಸ್ಥಿತಿ ಬಂದರೂ ಬರಬಹುದು. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸದ್ರೆ ಅದೇ ರೀತಿ ನೆಕ್ಸ್ಟು ನಿಮ್ಗೇನಾದರೂ ಕ್ಯಾಸ್ಟು ಇನ್ಕಮ್ ಏನಾದರೂ ರನ್ನಿಂಗಲ್ಲಿಲ್ಲ ಅಂದರೆ ಕೂಡಲೇ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಅದೇ ರೀತಿ ಏನಾದರೂ ಪ್ರಾಬ್ಲಮ್ಗಳು ತಿದ್ದುಪಡಿ ಏನಾದರೂ ಮಾಡಿಸ್ಕೋಬೇಕಾದ್ರೆ ಇಮಿಡಿಯೇಟ್ಲಿ ಕ್ಯಾಸ್ಟು ಮತ್ತು ಇನ್ಕಮಲ್ಲಾಗಿರ್ಬೋದು, ಆಧಾರ್ ಕಾರ್ಡಲ್ಲಿರ್ಬೋದು, ಇಮಿಡಿಯೇಟ್ಲಿ ಅದನ್ನು ಒಂದು ಕರೆಕ್ಷನ್ಸ್ ಏನಾದರೂ ಇದ್ದರೆ ಕರೆಕ್ಷನ್ಸನ್ನು ಇಮಿಡಿಯೇಟ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಸ್ನೇಹಿತರೆ, ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಹಳೆಯ ರೇಷನ್ ಕಾರ್ಡಲ್ಲಿ ಏನಾದರೂ ನೀವು ಇದ್ದರೆ ಇಮ್ಮಿಡಿಯೇಟ್ಲಿ ಡಿಲೀಟ್ ಮಾಡಿಸ್ಕೊಳ್ಳಿ. ಹಾಗೇ ನೀವು ಅಪ್ಲೈ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ಹೊಸ ರೇಷನ್ ಕಾರ್ಡ್ ಅರ್ಜಿ ರಿಜೆಕ್ಟ್ ಮಾಡ್ತಾರೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂದರೆ ಹಳೆ ರೇಷನ್ ಕಾರ್ಡಲ್ಲಿ ಯಾವುದರಲ್ಲೂ ಸಹ ನೀವು ಇರಬಾರ್ದು. ಇದನ್ನು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂದರೆ ದಯವಿಟ್ಟು ಡಿಲೀಟ್ ಮಾಡಿಸ್ಕೊಂಡು ಅಪ್ಲೈ ಮಾಡಿಸ್ಕೊಳ್ಳಿ. ಇಲ್ಲ ಅಂದರೆ ಏನು ಮಾಡ್ತಾರೆ, ಇಮ್ಮಿಡಿಯೇಟ್ಲಿ ಅಪ್ರೂವಲ್ ಆಗೋ ಟೈಮ್ನಲ್ಲೇ ರಿಜೆಕ್ಟ್ ಮಾಡಿಬಿಡ್ತಾರೆ. ಆವಾಗ ಅಷ್ಟು ವರ್ಷ ಅಷ್ಟು ದಿನ ಕಾದು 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 ನಿಮಗೂ ಬೇಜಾರಾಗ್ಬಿಟ್ಟಿರ್ತದೆ. ಬಟ್ ಆದರೆ ಈ ಥರ ರಿಜೆಕ್ಟ್ ಮಾಡಿದ್ರೆ ಇನ್ನೂ ಸಹ ನಿಮಗೆ ಒಂದು ಪ್ರಾಬ್ಲಮ್ಗಳು ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ನೀವೇನು ಮಾಡ್ತೀರಾ ಅಂದರೆ ಇಮ್ಮಿಡಿಯೇಟ್ಲಿ ಏನಾದರೂ ಆ ಥರ ಇದ್ದರೆ ಇಮ್ಮಿಡಿಯೇಟ್ಲಿ, ಅರ್ಥ ಆಯ್ತಾ, ಏನಾದರೂ ಆ ಥರ ಇದ್ದರೆ ಡಿಲೀಟ್ ಮಾಡಿಸ್ಕೊಳ್ಳಿ. ಹಳೆ ರೇಷನ್ ಕಾರ್ಡಲ್ಲಿ ಏನಾದರೂ ಇದ್ದರೆ ಇಮಿಡಿಯೇಟ್ಲಿ ಯಾವಾಗಾದರೂ ತಿದ್ದುಪಡಿಗೆ ಬಿಟ್ಟಿದ ತಕ್ಷಣ ಡಿಲೀಟ್ ಮಾಡಿಸ್ಕೊಂಡು ನೀವು ಹೋಗ್ಬಿಟ್ಟು ಇದರಲ್ಲಿ ಅಪ್ರೂವಲ್ ಕೊಡಲೇಬೇಕು. ಅಂದರೆ ಫುಡ್ ಆಫೀಸಲ್ಲಿ ಅಪ್ರೂವಲ್ ಮಾಡಿಸ್ಕೊಂಡು ಆಮೇಲೆ ನೀವು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈಯನ್ನು ಮಾಡಬೇಕಾಗುತ್ತೆ. ಇದನ್ನು ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಇದು ಮೈನ್ ಮಾಹಿತಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೆಕ್ಸ್ಟು ಈ ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಎಲ್ಲೆಲ್ಲಿ ಬಿಡ್ತಿದ್ದಾರೆ ಸ್ನೇಹಿತರೆ? ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಇಷ್ಟಲ್ದೇ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ಗಳು ಸಹ ಭೇಟಿ ನೀಡಿ. CSC ಆಗಿರ್ಬೋದು, ಕೆಲವೊಂದು ಸೈಬರ್ಗಳಿರ್ತವೆ. ಅಂಥ ಸೈಬರ್ಗಳಿಗೆ ನೀವು ಭೇಟಿ ನೀಡಿದ್ರೆ ಇಮ್ಮಿಡಿಯೇಟ್ಲಿ ಅವರು ನಿಮಗೆ ಏನು ಅಪ್ಲಿಕೇಶನ್ ಮಾಡಬೇಕು ಅದನ್ನು ಅಪ್ಲೈ ಮಾಡ್ಕೊಡ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದರೆ ಎಲ್ಲ ಸೈಬರ್ಗಳಲ್ಲೂ ಪಬ್ಲಿಕ್ ಲಾಗಿನ್ನಲ್ಲೂ ಸಹ ಬಿಡ್ತಾ ಇದ್ದಾರೆ, CSCನಲ್ಲೂ ಬಿಡ್ತಾರೆ. ಪಬ್ಲಿಕ್ ಲಾಗಿನ್ ಅಂದರೆ ಎಲ್ಲರೂ ಸಹ ಯೂಸ್ ಮಾಡುವಂಥ ಒಂದು ಲಿಂಕ್ ಅಂತ ಹೇಳ್ಬಹುದು. ಆ ಲಿಂಕಲ್ಲೂ ಸಹ ಬಿಡ್ತಾರೆ. ಎಲ್ಲರೂ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋ ಥರ ಇದ್ದರೆ ಇಮಿಡಿಯೇಟ್ಲಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳಿ. ವಾರಕ್ಕೆ 1ರಿಂದ 2 ಬಾರಿ ಆದರೂ ಕಂಪಲ್ಸರಿ ಬಿಟ್ಟೇ ಬಿಡ್ತಾರೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಕೂಡಲೇ ನಿಮ್ಮ ಹತ್ರದಲ್ಲಿರುವಂಥ ಸೈಬರ್ಗೆ ವಿಸಿಟ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವ್ರಿಗೊಂದು ಸೆಟ್ ಜೆರಾಕ್ಸನ್ನು ಕೊಟ್ಟರೆ ಬಿಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಸೈಬರ್ ಅಪ್ಡೇಟಿಂಗ್ಸ್ ಮಾಹಿತಿಗಳಿದ್ರೆ ಖಂಡಿತ ಕೂಡಲೇ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.